ಹಲೋ, ನಮಸ್ತೆ, ನಮಸ್ಕಾರ. ನೀವು ನೋಡ್ತಿರುವಂತಹ ಚಾನಲ್ spiritual cruise, ನಾನು ನಿಮ್ಮ ಅಶ್ಮಿತ್ ಶಾಂತಿ. ಪ್ರೀತಿಯ ವೀಕ್ಷಕ ಬಾಂಧವರೆಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷವಾದ ವಿಡಿಯೋ, ಗುರು ಸಂಚಾರ ನಿಮ್ಮದು ತುಲಾ ರಾಶಿಯಾಗಿದ್ದರೆ ಅಥವಾ ತುಲಾ ಲಗ್ನ ಎರಡರಲ್ಲಿ ಒಂದಾದರೂ ಕೂಡ ಈ ವಿಡಿಯೋ ನೀವು ವೀಕ್ಷಣೆ ಮಾಡ್ಬೋದು. ಓಕೆ, ಎರಡು ಕೂಡ ಒಂದೇ ಆಗಬೇಕು ಅಂತ ಇಲ್ಲ. ಸೊ ಮೇಯಲ್ಲಿ ಗುರು ಸಂಚಾರ ಆಗಿದೆ. ಸೊ ನಿಮಗೆ ನೆಕ್ಸ್ಟ್ ವರ್ಷದವರೆಗೆ, ಬರುವ ವರ್ಷದವರೆಗೆ ಯಾವ ಥರ ಒಂದು ಬದಲಾವಣೆಗಳಿದೆ ತುಲಾದವರಿಗೆ ಅಂತ ನಾವು ನೋಡ್ತಾ ಇದ್ದೇವೆ ಈ ವಿಡಿಯೋಲ್ಲಿ. ಹಾಗಾಗಿ ಗುರು ನಿಮಗೆ ಮೂರನೇ ಅಧಿಪತಿ ಹಾಗೂ ಆರನೇ ಅಧಿಪತಿ ಒಂಬತ್ತರಲ್ಲಿರುವಂಥದ್ದು. ಓಕೆ, ಇದು ಸ್ವಲ್ಪ ಚಾಲೆಂಜಿಂಗ್ ಆಗಿರುತ್ತೆ ಯಾವಾಗ, ಯಾಕಂದರೆ ಯಾಕೆಂದರೆ ತುಲಾದವರಿಗೆ ಗುರುವಿನ ಆಧಿಪತ್ಯ ಏನಿದೆ ಮೂರು ಮತ್ತು ಆರು, ಅದು ಒಳ್ಳೆಯ ಆಧಿಪತ್ಯ ಅಲ್ಲ ಜನರಲ್ ಆಗಿ ನಾವು ಹೇಳುವ ಹಾಗೆ ಯಾವಾಗಲೂ. ಆದರೂ ಕೂಡ ಯಾವೆಲ್ಲ ರೀತಿ ಪಾಸಿಟಿವ್, ಯಾವೆಲ್ಲ ರೀತಿ ನೆಗೆಟಿವ್, ಇದರ ಬಗ್ಗೆ ನಾವು ಸ್ವಲ್ಪ ವಿಚಾರಣೆ ಮಾಡೋಣ. ಓಕೆ, ನೋಡಿ ಏನಾಗುತ್ತೆ ಅಂದರೆ ಅನೇಕ ಬಾರಿ ಈ ನಿಮ್ಮ ಗುರು ಈಗ ನಿಮ್ಮದು ನೋಡಿ ಆರನೇ ಮನೆ ಅಧಿಪತಿ ಆಗ್ತಾರೆ. ಅದು ಏನಿದೆ ನಿಮ್ಮದು ಪರಿಶ್ರಮದ ಮನೆ ಆಗುತ್ತೆ. ಮತ್ತು ಡೈಲಿ ಆ್ಯಕ್ಟಿವಿಟಿ, ನೀವು ಡೈಲಿ ಏನು ಆ್ಯಕ್ಟಿವಿಟಿ ಮಾಡ್ತೀರಿ ಅದು ಆರನೇ ಮನೆ. ಸೊ ಈಗ ಆರನೇ ಅಧಿಪತಿ ಒಂಬತ್ತಕ್ಕೆ ಹೋದಾಗ ಅಲ್ಲಿ ಏನಾಗುತ್ತೆ ಅಂತಂದರೆ, ಒಂದು ನಿಮ್ಮ ಪರಿಶ್ರಮದಿಂದಲೇ ನಿಮಗೆ ಅದೃಷ್ಟ ಅಂತ. ಈ ಸಮಯದಲ್ಲಿ ನಿಮಗೆ ಕೂತ್ಕೊಂಡಲ್ಲಿ ಲಕ್ ಬರೋದಿಲ್ಲ. ನೀವು ಅಂದ್ಕೊಂಡಿದ್ದರೆ ನೆಕ್ಸ್ಟ್ ಮಂತ್ ಆಗುತ್ತೆ, ಬರುವ ವಾರ ಆಗುತ್ತೆ, ಬರೋ ತಿಂಗಳಾಗುತ್ತೆ, ನೋಡೋಣ, ದೇವರ ಕೃಪೆ ಮಾಡ್ತಾರೆ. ಈ ಟೈಮಲ್ಲಿ ದೇವರ ಕೃಪೆ ಮಾಡೋದಿಲ್ಲ, ನೀವು ಖುದ್ದಾಗಿ ಹೋಗಿ ಪರಿಶ್ರಮ ಮಾಡಬೇಕು, ಆಗ ನಿಮಗೆ ಒಳ್ಳೆಯದಾಗುತ್ತೆ. ನಿಮ್ಮ ಪರಿಶ್ರಮವೇ ನಿಮಗೆ ಅದೃಷ್ಟ ಅಂತ ಈ ಸಮಯದಲ್ಲಿ. ಅದು ಒಂದು ಬಹಳ ವಿಶೇಷ ಪಾಯಿಂಟ್ ಈ ಸಮಯದಲ್ಲಿ ನಾವು ಮಾತಾಡುವಂಥದ್ದು ನಿಮಗೆ. ಓಕೆ, ಹಾಗೆ ನಿಮ್ಮ ಮನೆಯಲ್ಲಿ ಹಿರಿಯರು ಯಾರಾದರೂ ಇದ್ದರೆ ಅವರ ಸ್ವಲ್ಪ ಆರೋಗ್ಯದ ಕಡೆ ಗಮನ ವಹಿಸಬೇಕು. ಮತ್ತು ಹಿರಿಯರ ಜೊತೆಗೆ ಜಗಳ, ಮನಸ್ತಾಪ, ಕ್ಲ್ಯಾಶ್ಗಳು ಆಗುವಂಥ ಸಾಧ್ಯತೆಗಳು ತೀರಾ ಹೆಚ್ಚಿರುತ್ತೆ ಈ ಸಮಯದಲ್ಲಿ. ಓಕೆ, ಮತ್ತು ಪಾಸಿಟಿವ್ ಏನಂತಂದರೆ ಸ್ವಲ್ಪ ನಿಮ್ಮ ತಮ್ಮ ತಂಗಿ ಯಾರಿದ್ದಾರೆ ನಿಮಗೆ ಸ್ವಲ್ಪ ಸಪೋರ್ಟ್ ಮಾಡ್ಬೋದು, ತಮ್ಮ ತಂಗಿ ಸಪೋರ್ಟ್ ಮಾಡ್ಬೋದು. ಮತ್ತು ಸೋಷಲ್ ಮೀಡಿಯಾದಿಂದ ದಿಂದ ನಿಮಗೆ ಏನಾದರೂ ಅನುಕೂಲ ಇದೆ. ಯಾರೆಲ್ಲ ಯೂಟ್ಯೂಬ್ ಮಾಡ್ತೀರಿ, ಯಾರು ಯೂಟ್ಯೂಬ್ ಮಾಡ್ತೀರಿ, ಯಾರು ಸೋಷಲ್ ಕಂಟೆಂಟ್ ಮಾಡ್ತೀರಿ, ಯಾರು ಆ್ಯಂಕರ್ ಆಗಿದ್ದೀರಿ, ಯಾರು ಸಿಂಗರ್ ಆಗಿದ್ದೀರಿ, ಯಾರು ಸ್ಪೀಚ್ ಸಂಬಂಧಪಟ್ಟ ವರ್ಕ್, ಯಾರು I T ಕಂಪ್ನಿಯಲ್ಲಿ ವರ್ಕ್ ಮಾಡ್ತೀರಿ, ನಿಮಗೆಲ್ಲ ಸ್ವಲ್ಪ ಪಾಸಿಟಿವ್ ಇದೆ ಈ ಸಮಯದಲ್ಲಿ. ಓಕೆ, ಮೂರನೇ ಮನೆ ಸಂಬಂಧಪಟ್ಟ ಪ್ರೊಫೆಷನ್ ಮಾಡುವವರು, ಕಮಿಷನ್ ಏಜೆಂಟ್, ಕಮಿಷನ್ ಮಾಡೋರು ಕೂಡ ಪಾಸಿಟಿವ್ ಇದೆ. ಓಕೆ, ಈ ಸಮಯದಲ್ಲಿ ಕಂಪ್ಯೂಟರ್ ಯೂಸ್ ಮಾಡಿ ವರ್ಕ್ ಮಾಡುವವರು ಅಥವಾ ಫಿಸಿಕಲ್ ಆ್ಯಕ್ಟಿವಿಟಿ, ಕೈಯನ್ನು ಉಪಯೋಗಿ ಕೆಲಸ ಮಾಡುವವರು, ನಿಮಗೆಲ್ಲ ಸ್ವಲ್ಪ ಪಾಸಿಟಿವ್ ಇದೆ ಈ ಸಮಯದಲ್ಲಿ. ಮೀಡಿಯಾ ಮೀಡಿಯಾ ವರ್ಕ್ ಕೂಡ ಪಾಸಿಟಿವ್ ಇದೆ, ಸಿಂಗರ್, ಆ್ಯಂಕರ್ ಎಲ್ಲ ಪಾಸಿಟಿವ್ ಇದೆ. ಹಾಗೆ ನ್ಯಾಯವನ್ನು ಫಾಲೋ ಮಾಡುತ್ತೀರಿ ಅಂತ ಈ ಸಮಯದಲ್ಲಿ. ನೀವು ಮೋಸ ವಂಚನೆಗೆ ಈ ಸಮಯದಲ್ಲಿ ಹೋಗುವುದಿಲ್ಲ ಅಂತ ಹೇಳುತ್ತೆ. ನ್ಯಾಯವನ್ನು ನೀವು ಫಾಲೋ ಮಾಡ್ತೀರಿ ಈ ಸಮಯದಲ್ಲಿ. ಓಕೆ, ಆ್ಯಂಡ್ ಇನ್ನೇನಾಗುತ್ತೆ ಅಂತಂದರೆ ಮಕ್ಕಳಾಗದವರಿಗೆ ಮಕ್ಕಳಾಗುವಂತಹ ಯೋಗ ಕೂಡ ಈ ಸಮಯದಲ್ಲಿ ಇದೆ. ಮಕ್ಕಳು ನಿಮ್ಗೆ ಆಗಿಲ್ಲ ಅಂತಂದರೆ ಮಕ್ಕಳಾಗುವಂಥ ಯೋಗ ಇದೆ. ಓಕೆ, ಏನು ಚಿಂತೆ ಇಲ್ಲ. ಇನ್ವೆಸ್ಟ್ ಮಾಡೋದಾದರೆ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಬಟ್ ಜಾತಕ ನೋಡಿ ನಾನು ರೆಕಮೆಂಡ್ ಮಾಡೋದಿಲ್ಲ. ಯಾಕೆಂದರೆ ರಾಹು ಕೂಡ ನಿಮಗೆ ಪಂಚಮದಲ್ಲಿರ್ತಾರೆ. ಓಕೆ, ಜಾತಕ ನೋಡಿಬಿಟ್ಟು ಮಾಡೋದಾದರೆ ಮಾಡಿ. ಬಟ್ ಮಕ್ಕಳ ಸಂಬಂಧಪಟ್ಟ ಆಗದಿರುವವರಿಗೆ ಮಕ್ಕಳಾಗುವ ಯೋಗ ಇದೆ. ಅದೊಂದು ಸ್ವಲ್ಪ ಪಾಸಿಟಿವ್ ನಾವು ಅನ್ಕೋಬೋದು. ಒಂದನ ಮನೆ ದೃಷ್ಟಿರುವ ಕಾರಣ ಹೆಲ್ತ್ ನಿಮಗೆ ಆಲ್ರೆಡಿ ಸಮಸ್ಯೆ ಇದ್ದರೆ ಹೆಲ್ತ್ ಇಶ್ಯೂ ಕ್ಲಿಯರ್ ಆಗುತ್ತೆ, ಅದು ಒಂದು, ಅದು ನಾನು ನಿಮಗೆ ನೋಟ್ ಮಾಡಿದ್ದೇನೆ. ಆದರೆ ಅದು ಗುರುವಿನ ದೃಷ್ಟಿಯಿಂದ ಹೆಲ್ತ್ ನಾವು ಬೆಟರ್ ಅಂತ ಹೇಳ್ಬೋದು. ಬಟ್ ಒಂದು ನೆಗೆಟಿವ್ ಪಾಯಿಂಟ್ ಏನಂತಂದರೆ, ಆರನೇ ಅಧಿಪತಿ ಗುರುವಾಗಿರುವ ಕಾರಣ ನೀವು ಆರೋಗ್ಯವನ್ನು ನಿರ್ಲಕ್ಷ್ಯ ಏನಾದರೂ ಮಾಡಿದರೆ ಆಗ ಆರೋಗ್ಯ ಸಮಸ್ಯೆ ಕೂಡ ಹೊಸತು ಹುಟ್ಟಿಕೊಳ್ಳುತ್ತೆ. ಅದರ ಅರ್ಥ ನೀವು ತುಂಬ ಸಮಯದಿಂದ ಏನಾದರೂ ಸಮಸ್ಯೆಯಿಂದ ನೀವು ಬಳಲುತ್ತಾ ಇದ್ದರೆ, ನೀವು ಈ ಸಮಯದಲ್ಲಿ ಅದಕ್ಕೆ ಆರೋಗ್ಯ ಗಮನ ವಹಿಸಿದರೆ, ಒಳ್ಳೆ ಫುಡ್ ತಿಂದರೆ, ವ್ಯಾಯಾಮ ಎಲ್ಲ ಮಾಡಿದರೆ ಆರೋಗ್ಯ ಚೆನ್ನಾಗಿರುತ್ತೆ. ನೀವು ಕೇರ್ಲೆಸ್ ಮಾಡಿದ್ರಿ ಅಂತಂದರೆ ಸಮಸ್ಯೆ ಕೊಡುತ್ತೆ ಅಂತ ನಾವು ಅನ್ಕೋಬೋದು. ಹಾಗೆ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಚೆನ್ನಾಗಿರುತ್ತೆ, ಆದರೆ ಪರಿಶ್ರಮ ಮಾಡಬೇಕು. ಯಾಕೆಂದರೆ ಆರನೇ ಅಧಿಪತಿ ಐದಕ್ಕೆ ನೋಡೋದು ಒಳ್ಳೇದು ಮಾಡ್ತಾರೆ. ಪರಿಶ್ರಮಕ್ಕೆ ತಕ್ಕ ಫಲ ಬರುತ್ತಾ ನೀವು ಕೇಳಿದರೆ ಫಲ ಬರುತ್ತೆ, ಆದರೆ ಪರಿಶ್ರಮ ನಿಜವಾಗಿ ಮಾಡಿ. ಪರಿಶ್ರಮ ಮಾಡಿದರೆ ಫಲ ಕೂಡ ಬರೋದಿಲ್ಲ. ಆದರೆ ಏನಾಗುತ್ತೆ, ತುಂಬ ಜನ ಅನ್ಕೋತಾರೆ, ಏ ನಾನು ಏನು ಕಲಿತೆ ಅದೇ ಪರೀಕ್ಷೆ ಬರುತ್ತೆ, ಬೇರೆ ಬರೋದಿಲ್ಲ ಅಂತ. <laughs> Okay, luck luck factor luck factor ಇಲ್ಲ ಈ ಬಾರಿ, ಪರಿಶ್ರಮ ಲಕ್ ನಿಮಗೆ. ಓಕೆ, ಪರಿಶ್ರಮಕ್ಕೆ ತಕ್ಕ ಫಲ ಬರುತ್ತೆ. ನೀವು ಕಲ್ತದ್ದು ನೆನಪಾಗಿ ಬರಿತೀರಿ, ಒಳ್ಳೆ ರಿಸಲ್ಟ್ ಬರುತ್ತೆ. ಓಕೆ, ಅದು ಹಾಗೆಯೇ ಪ್ರೀತಿ ಪ್ರೇಮ ಕೂಡ ಚೆನ್ನಾಗಿರುತ್ತೆ, ಪ್ರಾಬ್ಲಮ್ ಇಲ್ಲ. ಪರಿಶ್ರಮಕ್ಕೆ ತಕ್ಕ ಫಲ ಇದೆ. ಆರಾಮದಲ್ಲಿ ಕೂತ್ಕೊಂಡು ಇರುವವರಿಗೆ ಅನುಕೂಲ ಇಲ್ಲ ಅಷ್ಟೇ. ಅದೇ ನಾನು ನಿಮಗೆ ವಿಚಾರ ತಿಳಿಸಬೇಕು ಈ ಒಂದು ವಿಡಿಯೋಲ್ಲಿ. ಹಾಗಾಗಿ ಇದು ಕೇವಲ ಜನರಲ್ ಫಲ, ಜಾತಕ ಫಲ ಅಲ್ಲ. ಜಾತಕ ಪರಿಶೀಲನೆ ಬೇಕಾದರೆ ಇದೇ ಬರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮಾಡಿ ಅಥವಾ ಇಮೇಲ್ ಮಾಡಿಬಿಡಿ. ಸಂಪೂರ್ಣವಾಗಿ ಜಾತಕ ಪರಿಶೀಲನೆ ಮಾಡಿ ಎಲ್ಲ ವಿಚಾರ ತಿಳಿಸ್ಬೋದು. ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಆಲ್ ಅಂತ ಮಾಡ್ಕೊಂಬಿಡಿ. ನಾನು ಇನ್ನು ಮುಂದೆ ಮಾಡುವಂಥ ವಿಶೇಷ ವಿಶೇಷ ವಿಡಿಯೋಗಳನ್ನ ಮೊದಲೇ ಬಂದು ಸೇರುತ್ತದೆ. ಆದಷ್ಟು ಎಲ್ರಿಗೂ ಶೇರ್ ಮಾಡಿಬಿಡಿ, ಎಲ್ರಿಗೂ ವಿಚಾರವನ್ನು ತಿಳಿಸಿ. ಇನ್ನಷ್ಟು ವಿಶೇಷವಾದ ಮಾಹಿತಿಯೊಂದಿಗೆ ಮತ್ತೆ ಪುನಃ ಬಂದು ನಿಮ್ಮನ್ನು ನಾನು ಭೇಟಿ ಮಾಡ್ತೇನೆ. ಅಲ್ಲಿವರೆಗೆ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು. ಜೈ ಭದ್ರಕಾಳಿ.